ಅಣ್ಣ, ಮೀನ್ ತರ್ತೀನಿ ಸರಿ, ಮೀನ್ ತರ್ತೀನಿ ಸರಿ. ಏ, ಇದು ತೋರ್ಸೋಣ.
ವ್ಲಾಗ್ ಮಾಡ್ತಾ ಇದೀವಿ ಫ್ರೆಂಡ್ಸ್. ನಮ್ಮ ಹುಡುಗ ಒಂದು ಮೀನು ಹಿಡಿದು ಬಿಟ್ಟಿದ್ದಾನೆ. ಈ ಬಲೆ ಒಳಗೆ ಸಿಗಾಕೊಂಡ್ಬಿಟ್ಟಿದೆ.
ಮೀನು. ಗೌರಿ ಈಗ ಒಟ್ ಬಿದ್ಬಿಟ್ಟೈತಿ ಇಲ್ಲಿ ಪಾಪ.
ಅದು ತಪ್ಸ್ಕೊಳಕ್ಕಾಗದೆ ಮೀನು ಹಿಡಿದು ಬಿಟ್ಟಿದ್ದಾರೆ.
ಇದು
Manu ಕುಕಿಂಗ್ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್.
ಏ, ಮತ್ತೆ ನಮ್ಮ ಮುಖ ತೋರ್ಸಿಲ್ಲಪ್ಪ.
ಎಲ್ಲ ಚಿಕನ್ ಫ್ರೈ ಮಾಡೋಕ್ಕಂತಂದು ವಿಡಿಯೋ ಮಾಡಕ್ಕೆ ಬಂದಿದ್ದೀವಿ. ಈಗ ಎಲ್ಲರೂ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇನ್ನೂ ಇಬ್ಬರು ಹುಡುಗರು ಚಿಕನ್ ತರಕ್ಕಂತಂದು ಹೋಗಿದ್ದಾರೆ. ಎಲ್ಲ ಐಟಮ್ ತಂದಿಟ್ಕೊಂಡಿದ್ದೀವಿ. ಇನ್ನೇನು ರೆಡಿ ಮಾಡೋದು. ಮುಂಚೆ ಮಾಡಿದ್ವಿ ಇಲ್ಲಿ ಎಲ್ಲ ಒಲೆ ಎಲ್ಲ ರೆಡಿ ಇತ್ತು, ಹಂಗಾಗಿ ಇಲ್ಲೇ ಮಾಡೋಣ ಅಂತ ಬಂದಿದ್ದೀವಿ. ಎಲ್ಲ ನಮ್ಮ ಹುಡುಗರು ಎಲ್ಲ ಮೀನು ಹಿಡಿದು ಬಿಟ್ಟಾರೆ. ಮೀನು ಹಿಡ್ಕ ಅಂತ ಇದು ಮಾಡಕತ್ತಿದ್ದಾರೆ. ಇಲ್ಲೇ ಅದೇ ನೋಡಿ ಮೀನು. ಹೋದ ಸತಿ ಬಂದಾಗ ಬಲೆಗೆ ಬಿಟ್ಟಿದ್ರು, ಬಲೆ ಇದರೊಳಗೆ ಸಿಕ್ಕಾಕೊಂಬಿಟ್ಟತ್ತು. ಈಗ ಒಂದು ಚಿಕನ್ ಫ್ರೈ ಜೊತೆಗೆ ಮೀನು ಸುಟ್ಕೊಂಡು ತಿಂತಾರೆ ಈಗ ಹುಡುಗರು.
ಐತಿ ಒಳಗೆ.
ಹಾಯ್ ಮಾಡ್ರ ಎಲ್ರ.
ಖಾಲಿ ಖಾಲಿ. ಅಣ್ಣ, ಕೆಜಿ 250 ರೂಪಾಯಿ.
ಈಗೆಲ್ಲ ಚಿಕನ್ ಫ್ರೈ ಮಾಡಕ್ಕೆ ಅಂತಂದು ಎಲ್ಲ ಐಟಮ್ ತಗೊಂಬಂದಿದ್ದೀವಿ. ಎಲ್ಲ ಜೋಡ್ಸ್ಕೊಳಕತ್ತೀವಿ ಐಟಮ್ನ.
ಎಷ್ಟು ಹಿಡ್ಕೊಂಡು ಹೋಗಿಲ್ಲ ನಾವು.
ನೀರ ಇಡಲ್ಲ, ಏನ್ ಹಿಡ್ತೀಯ ಅಂದಲ್ಲ.
ಯಾರು?
ನೀನು
ಹ್ಞೂ
ಮಾತಾಡ್ತಾನ ನೋಡಿ, ಹೆಂಗ್ ಮಾತಾಡ್ತಾನ. ಏ, ಎಲ್ಲಾದ್ರಲ್ಲ ಅವ್ರು ಬಿಡುವ, ನಿಮ್ಮ ತಮ್ಮ ಎಲ್ಲ ಆಟಾಡಕೊಂತಾರಲ್ಲ.
ಕಟಿಗಿ.
ಏ ಮಣ, ಎಲ್ಲೇ ಇಟ್ಟಿ ನೋಡು.
ಎಲ್ಲಿ ಮತ್ತೆ ಕಳೆ ನೀನೇ ಕೊಡ್ತ ಈಜಾಡ್ತಿ ಹೋಗಿ.
ನಿಂದ್ರ ಇಲ್ಲೇ ನಿಂತಿರೋ ಹೋಗ್ತಿತ್ತು.
ಮಾಡಕ್ಕೆ ಅಂತಂದು ಎಲ್ಲ ಐಟಮ್ ಜೋಡಿಸ್ಕೊಂಡಿದ್ದೀವಿ. ಈಗ ಎರಡು ಪಾತ್ರೆ ತಗೊಂಡಿದ್ದೀವಿ. ಈಗ ಮಸಾಲೆ
ತಂದ್ರಲ್ಲಿ ಕಟ್ಟಿಗೆ ಏನು?
ಬರೀ ಮೀನ್ ಅದು.
ಎಲ್ಲ ಜೋಡಿಸ್ಕೊಂತ ಇದೀವಿ, ಜೋಡಿಸ್ಕೊಂಡಿದ್ದೀವಿ. 1-1.5 ಕೆಜಿ ಅಕ್ಕಿ ತಂದಿದ್ದೀವಿ. 4, 6, 7 ಜನ ಇದೀವಿ. ಇದು ಟೊಮಟೆ ಹಣ್ಣು ರುಬ್ಕೊಂಡಿರೋದು, ಇದು ಈರುಳ್ಳಿ ರುಬ್ಕೊಂಡಿರೋದು, ಕೊಬ್ಬರಿ ಎಲ್ಲ ನಾವು ಮನೆಯಲ್ಲೇ ರುಬ್ಕೊಂಬಂದಿದ್ದೀವಿ.
ಬರ್ಬಾರ್ದಂತ.
ಒಣ ಒಣ ಬರ್ಬಾರ್ದು.
ಎಲ್ಲ ರೆಡಿ ಮಾಡಾಕತ್ತೀವಿ. ಈಗ ಅಡುಗೆ ಮಾಡೋಣ ಬನ್ನಿ.
ಇವನೇ ನೋಡ್ರಿ ಕಟ್ಗೆ.
ಚಿಕನ್ ತಗೊಂಡಿದ್ದೀವಿ, ಚಿಕನ್ ಫ್ರೈ ಮಾಡೋಕ್ಕೆ ಅಂತಂದು. ಹಂಗೆ ಒಂದು ಸ್ವಲ್ಪ ಶೇರ್ವ ಜಾಸ್ತಿ ಮಾಡ್ಕೊಂಡು ರೊಟ್ಟಿ ತಂದಿದ್ವಾ, ಹಾಗೆ ರೊಟ್ಟಿ ತಂದಿದ್ವಿ. ರೊಟ್ಟಿ ಅಂಗಡಿಲೇ ತಂದೀವಿ, ಮನೆಯಲ್ಲೇ ಮಾಡೋಕ್ಕಾಗಲ್ಲ ಅಂತಂದು ಮನೆ ಇಲ್ಲೇ ಅಂಗಡಿಲೇ ತಗೊಂಬಂದಿದ್ದೀವಿ. ಈಗ ಚಿಕನ್ ಮಾಡೋದು ಇದ್ದಾರೆ ನಮ್ಮ ಹುಡುಗರು. ಅಲ್ಲೊಂದು ಒಂದಿಷ್ಟು ಜನ ಹೋಗಿದ್ದಾರೆ ಅಡ್ಡಾಡ್ಕೊಂಬರಕ್ಕೆ ಅಂತಂದು, ಲೊಕೇಶನ್ ನೋಡೋಕ್ಕೆ ಅಂತಂದು. ನೋಡ್ರಿ, ಎಲ್ಲ ಫುಲ್ ಕೆಲಸ ಮಾಡ್ತಾ ಇದ್ದಾರೆ. ಇವರಂತೂ ಕಟ್ಟಿಗೆ ಮುರಿತಾ ಇದ್ದಾರೆ, ಇವರು ಕಟ್ಟಿಗೆ ಹುಡ್ಕಕ್ಕಂತ ಹೋಗ್ತಾ ಇದ್ದಾರೆ. ಈಗ ಅಷ್ಟು ಚಿಕನ್ನ ತೊಳಿತಾ ಇದೀವಿ, ತೊಳೆಯೋಕ್ಕೆ ಪಾತ್ರೆಗೆ ಹಾಕ್ಯಂತ ಇದೀವಿ. ಅಷ್ಟು ಪಾತ್ರೆಗೆ ಹಾಕ್ಯಂದು ತೊಳೆಯೋಣ ಅಂತಂದು ಈಗ ಕೆರೆಗಡೆ ಇಲ್ಲಿ ಹಳ್ಳ ಹರಿತಾ ಇದೆ ನೀರು. ನೀರಿಗೇನು ತೊಂದರೆ ಏನಿಲ್ಲ ನಮಗೆ.
ಲೇ ಮಲ್ಲಿ, ಇಲ್ಲಿ ಬಾರ್ಲೆ.
ಈಗ ತೊಳಿತಾ ಇದ್ದಾವೆ.
ಕೈ ಬಿಟ್ಟು ಹೇಳ್ತಪ್ಪ ಆಗ್ಲಿ. ಇಬ್ರು ಹೆಂಗ್ ನೀರ್ ಹಾಕೊಂಡ್
ಇದನ್ನ ಈಗ ಇಲ್ಲೇ ತೊಳೆಯಕತ್ತೀವಿ. ಕ್ಲೀನಾಗೆ ತೊಳಿತದ ನಮ್ಮ ಹುಡುಗ. ಎಲ್ಲ ಹುಡುಗರು ಹುಡುಗರು ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಇದಾರೆ ಅಡುಗೆಗೆ. ಚಿಕನ್ ತೊಳ್ಕೊತೀನಿ ಅಂತ ಅಂದ ಹುಡುಗ ತೊಳ್ಕೊಡ್ತಾ ಇದ್ದಾನೆ. ನೋಡಿ ಯಾವ ರೀತಿ ತೊಳಿತಾ ಇದ್ದಾನೆ, ಮಸಾಜ್ ಮಾಡ್ತಾ ಇದ್ದಾನೆ. ಮತ್ತು ಚಿಕನ್ ಓದೈತಪ್ಪ ಹೇಳ್ದಂಗೆ ಬಿಟ್ಟಲ್ಲ. ಕಿಟಕಿ ಜೋಡಿಸ್ತಾ ಇದೀವಿ ಒಲಿಗೆ. ಇನ್ನೇ ಒಲೆ ಹಚ್ಕೊಳದೆ.
ಏ ಗುರು ಬ್ಯಾಡ್ ಬಿಡು ಗುರು. ಇಬ್ರು ಇಬ್ರು ಹೋಗ್ಯಾರ ಅದ್ರ.
ಅಂತಾರ ಹೋದ್ರೆ ನಡಿತೈತಿ, ಸಾಕು ತೆಗಿ. ಹೊಚ್ಚಿದ ಮೇಲೆ ತೆಗಿ.
ಭಾಳ ದಿನ ಆಗೈತಿ ಪ್ಯಾಣ.
ಮೂರಿ ತಂದು ಅಂತ.
ಕೇಳೋಣ.
ಹಾಂ ತಡಿ, ಕೇಳ್ಬಾರ್ದು ತಡಿ, ತೆಗಿಲೇ.
ಅದು ಕಟ್ಟಕತ್ತಾರಲ್ಲ ಅದು ನಿಂಗೆ.
ಈಗ ಎಣ್ಣೆ ಹಾಕ್ಯಂತದೀವಿ, ಒಲೆ ಹಚ್ಕೊಂಡಿದ್ದೀವಿ.
ಇಲ್ಲ ಕಾಸು ಜಾಸ್ತಿ ಅವ್ರಿಗೆ.
ಈಗ ಒಂದು 3 kgಗೆ ಒಂದು ಅರ್ಧ ಲೀಟ್ರ್ ಎಣ್ಣೆ ಬೇಕಾಗುತ್ತೆ.
ಯಾರು ಒಬ್ರು ಅವ್ರಾಗ ನಮ್ಮ ಕಡೆ ಭಾಳ ಜನ.
ಈಗ ಮೆಣ್ಸಿನ್ಕಾಯಿ ಹಾಕ್ಯಂತದೀವಿ,
ಓನರ.
ಈರುಳ್ಳಿ ಹಾಕ್ಯಂತದೀವಿ.
ಭಾಳ ಅಪ್ಪ ಸುಮ್ಮ ಹೊಡಿಬೇಕು, ಎಣ್ಣೆ ಇರ್ಲಿ ಏನಿರ್ಲಿ.
ಏನು
ಎಣ್ಣೆ ಜಾಸ್ತಿ ಆತಂದ ಸುಮ್ಮ ಹೊಡಿಬೇಕು ತಂಬಿ.
ಹಿಡಿತಾರೆ ಈಗ ಅಲ್ಲಿ 3 kg chicken ಇರೋದು.
ಸುಮ್ ಚಳಿ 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 ಚಳಿಬೇಕು, ಉಂಡಿರ್ಬಾರ್ದು, ಉಣ್ಣಕ್ಕೂ ಹೋಗಿರ್ಬಾರ್ದು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಏಯ್ 80 ಹಾಕ್ಬಿಡ್ತತ್ತು. 80 ಯಾವ್ದು ಬಜಾಜ್
ಈರುಳ್ಳಿ ರುಬ್ಕೊಂಡಿರೋಂಥ ಪೇಸ್ಟ್.
ಈಗ ಹಂಗೆ ಹಿಂದೆ ಕೂಡಲೇ ತೊಳೆದಿಟ್ರು ಬಿಡು ಸಾಕು. ತಾಣ ತಂತಾನೆ ಸ್ವಲ್ಪ
ಈಗ ಟೊಮೆಟೊ ಹಣ್ಣು ರುಬ್ಕೊಂಡಿರೋಂಥದ್ದು ಹಾಕ್ಯಂತದೀವಿ.
ಕೊಬ್ಬರಿ
ಬೇಡ.
ಲಾಸ್ಟಿಗೆ.
ಬಟ್ಟಿ ಕೊಡ್ಲಿ, ಬಟ್ಟಿ ಐತಿ ನೋಡಿ.
ವಿಡಿಯೋ ಮಾಡೋದು ಬರಲ್ಲ. ಬರಲ್ಲ ನೀ. ಗುರು ಬೆಳಗ್ಗೆ ಬಂದು ಪೇಮೆಂಟ್
ಈಗ ಚಿಕನ್ ಹಾಕ್ಯಂತದೀವಿ. 3 ಕೆಜಿ ತಗೊಂಡಿದ್ವಿ, ಅವ್ ಪೂರ್ತಿ ಇದ್ರೊಳಗೆ ಹಾಕ್ಯಂತದೀವಿ.
ಆಯ್ತಿಲ್ಲ ತಿಂದ.
ಎಲ್ಲ ಬಿಟ್ಟಾರ ಏನು ಅಂತಲ್ಲ ಎಲ್ಲ ಹಳೇದು. ಈ ತಾಲೂಕು ಬಂದು ಅದಕ್ಕೆ ಹೋಗ್ಬೇಕು ಗೊತ್ತಿಲ್ಲ. ಅದಕ್ಕೆ ಇದಕ್ಕೂ ಪೊಲೀಸ್ನವರು ನೋಡ
ತೊಳ್ಕಂದ್ರ ಅಕ್ಕಿ ತೊಳಿಬೇಕು.
ಈಗ ಇನ್ನೇನು ಬರ್ತದೆ
ಪ್ಲೇಟ್ ಕೊಡು. ನಿಮಿಷ ಮುಚ್ಚಿಡ್ಬೇಕು.
ಏ ಇಷ್ಟು ತಿಂದ್ರೆ ಹೊಟ್ಟಿನ ತುಂಬ್ತತ್ ಬಿರಿಯಾನಿ.
ನೀರು ಎಲ್ಲೆಲ್ಲಿಂದ ಬೀಳ್ತೈತೆ, ಏನು ನಿಂತಿರೋ ನೀರು
ಎಲ್ಲಿ
ಅದೈತೆ ಎಲ್ಲ.
ಅಲ್ಲ ದೊಡ್ಡ ಮೈತಿ ಅದು. ಈಗ ಮುಂಚೆ ಭಾರಿ ಚೆನ್ನಾಗಿತ್ತು, ಈಗಿಲ್ಲ.
ಈಗೆಲ್ಲ ನಿಂತಿರೋ ನೀರು ಬಿಡಪ್ಪ.
ನಂಗೆ ಅಲ್ಲಮ್ಮನ ಅದ್ರ ಕೆರೆ ಉಪಯೋಗ ಈಗ.
ಈಗೇನು
ಈಗ ನೀವು ಬಂದಾರ.
ಏನು ಉಪ್ಪು
ಸ್ವಲ್ಪ ಹಾಕು.
ಹೇಗಿರ್ತೈತಿ ಈಗ ತೆಗೆಯೋದೆ.
ಚಿಕನ್ ಮಸಾಲ ಹಾಕಲ್ಲ ಕರೆಕ್ಟಾ? ಕೊಬ್ಬರಿ ಫಸ್ಟ್
ಕೊಬ್ಬರಿ ಈಗ ಎಲ್ಲ ಬೆಂದಿದೆ. ಇದನ್ನ ಮಾಡ್ಕೊಳೋದು ಮಸಾಲೆ ಎಲ್ಲ ಹಾಕ್ಯಂತದೀವಿ.
ತೋರ್ಸು, ತೋರ್ಸು,
ರುಬ್ಕೊಂಡಿರೋ ಕೊಬ್ಬರಿ ಹಾಕ್ಯಂತದೀವಿ.
ತೋರ್ಸು, ಹಾಕ್ತೀನಿ.
ಖಾರ ಪುಡಿ ಹಾಕ್ಯಂತದೀವಿ. ಖಾರ ನಮಗೆ ಒಂದು ಸ್ವಲ್ಪ ಇರಲಿ ಅಂತ ಒಂದು ಸ್ವಲ್ಪ ಜಾಸ್ತಿ ಹಾಕ್ಯಂತದೀವಿ.
ಏ ಯಾವ ತಿಂತಾರಿಲ್ಲ ಅಷ್ಟೊಂದು ಕೊಬ್ಬರಿ
ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು
ತಿಂತಾರೆ. ಸ್ವಲ್ಪ ನೀನು ಅರ್ಧ ಮಾಡ್ಕೊಂಡು
ಸ್ವಲ್ಪ ಸೋಯಾ ಸಾಸ್ ಹಾಕ್ಯಂತದೀವಿ. ಚಾಟ್ ಮಸಾಲ, ಪೆಪ್ಪರ್ ಮಸಾಲ ಹಾಕ್ಯಂತದೀವಿ.
ಸಾಕು.
ಅಂತದೀವಿ. ಈಗ ಒಂದು 3 ಕೆಜಿಗೆ ಅಂತಂದ್ರೆ ಒಂದು ಪ್ಯಾಕೆಟ್ ಬೇಕು. ಹಾಗಾಗಿ ಒಂದು ಪ್ಯಾಕೆಟ್ ಹಾಕ್ಯಂತದೀವಿ 10 ರೂಪಾಯ್ದು.
ಕವರ್ ಇದು ಮಾಡೋಣ, ಈ ಕವರ್.
ಅರ್ಶಿನ ಪುಡಿ, ಗರಂ ಮಸಾಲ.
ಇದ್ರಾಗ ಯಾವ ಸೊಪ್ಪು ಇರ್ತಾವ.
ಹಾ, ಇಷ್ಟೇ ಅಂತ.
ಟೇಸ್ಟ್ ಸ್ಮೆಲ್ ಬರ್ತಾ ಇರೋದಕ್ಕೆ ಘಮ ಘಮ ಅಂತ ಇದೆ. ಸಾರು ರೆಡಿಯಾಗಿದೆ. ಚಕ್ಕೆ, ಲವಂಗ, ಏಲಕ್ಕಿ ಅವನ್ನೆಲ್ಲ ಜಜ್ಕೊಂಡಿರೋದು ಪುಡಿ.
ಹ್ಮ್ ಹ್ಮ್ ಹಿಡಿದ್ರ
ಎದ್ರಾಗ ಹಿಡಿಯಕತ್ತಾರ?
ಗಾಣದಾಗೆ ಸೀದಾ ಅಲ್ಲಿ ಹೊಸಿತಾರೆ.
ಮಳೆ ಹುಳ ಹಾಕ್ತಾರ.
ಮಳೆ ಹುಳ
ಗುರು.
ಎದ್ದಾಳ ಎದ್ದ.
ಬಿಡು ಬಿಡು, ನೀರನ್ನ ಬಿಡು.
ಟೇಸ್ಟ್ ನೋಡಪ್ಪ ಗಾನ, ಹೆಂಗೈತಪ್ಪ?
ಸಖತ್ತಾಗೈತಿ.
ಹಾಂ, ಲಾಸ್ಟಿನ ಐಟಮ್ ಕೊತ್ತಂಬರಿ ಹಾಕಿ ಕೈ ಬಿಟ್ರೆ 10 ನಿಮಿಷ ಮುಚ್ಚೋದು. ಕೊತ್ತಂಬರಿ ಹಾಕಿ
ಇದು ಅಷ್ಟೇ ಹಾಕಿ ಲಾಸ್ಟ್ ಏನು ಬರೀ ಅನ್ನಾಗಿದೆ.
ಇದೇ ಬಿಡು.
ಮುಚ್ಚೋದು.
ಚಿಕನ್ ತಿನ್ನೋದು ಸೊಪ್ಪು ತಿಂದ್ರೆ ಅವರಿಗೆ ಕೊಡುವಾರಪ್ಪ ಅಂದೆ.
ಬರ್ರಿ, ಅನ್ನ ಇನ್ನೂ ಇದು ಕುದಿ ಬಂದಿಲ್ಲ, ಕುದಿ ಬರ್ಬೇಕು.
ಒಂದ್ ಮಾಡ್ಕೊಂಡ್ ಏನ್ ಮಾಡ್ತಾರ?
ಉರಿ ಜಾಸ್ತಿ ಗಮ್ಮಂತಿದೆ ಸಾರು.
ಕೊಡೋ ಗುರು, ಅವರಿಗೂ ಟೇಸ್ಟ್ ನೋಡ್ತಾರೆ.
ರೆಡಿ ಕುದ್ದಿಲ್ಲ, ನೀರು ಕುದೀತಾ ಇದೆ. ಅನ್ನನ ರೆಡಿ ಆಗಿದೆ, ಇನ್ನೇನು ಬಸಿದಷ್ಟೇ.
ಬಸ್ಟ್ ಅದ್ರ ಮೇಲೆ ಕಂಡಾಕ ರೊಟ್ಟಿ ಉಣ್ಣಸರಿ ಅದು ಇದಾಕತ್ತೀನಿ.
ಹ್ಞೂ, ಆರಾಮ ಅದ.
ಹೇಳ ಅನ್ನ ಬಚ್ಚಿ.
ಅನ್ನ ಬಸಿ ಹಾಕತ್ತಿದ್ದೀವಿ.
ಯಾವ ಮರ?
ಕಾಳಿ ನೋಡಿಯಾ?
ಎಲ್ಲರ ಕಡೆ ಅಕ್ಕ
ನೋಡಿದ್ದ.
ನೋಡುವಾಗ.
ರೆಡಿಯಾಗಿದೆ.
ಕೋಳಿ ಬೆಲೆ ಸರಿ ಬರೋಲ್ಲ.
ಬೆಲ್ಲ
ಇದು ಯಾವ್ದಂತಾನು ಗೊತ್ತಿಲ್ಲ ನನಗೆ.
ಸಾರು ಭಾಳ ಹಾಕ್ರಿ.
ಕೊಡುಗ್ರು ನಿಂದು.
ನೀವು ಸ್ವಂತ ಬಿಡಂಗ.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಫಾಲೋ, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ.
ಫೋಟೋ ಇಟ್ಕೊಳ, ಫೋಟೋ ಐತಿ.
ಧನ್ಯವಾದಗಳು.